ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಮಾನ್ಯ ವಿಧಾನ ಪರಿಷತ್ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಮುಂಜಾನೆ ಹನ್ನೊಂದು ಮೂವತ್ತು ಗಂಟೆಗೆ ಸುಕ್ಷೇತ್ರ ಕಡಪಟ್ಟಿ ಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದುಕೊಂಡರು. ನಂತರ ಜಮಖಂಡಿ ರಮಾ ನಿವಾಸ ಐಬಿಗೆ ತೆರಳಿ ಅಲ್ಲಿ ಜಮಖಂಡಿ ಶಾಸಕರಾದ ನಾಡೋಜ ಶ್ರೀ ಜಗದೀಶ್ ಗುಡಗುಂಟಿಮಠ್ ಮತ್ತು ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಮತ್ತು ತಹಸೀಲ್ದಾರ್ ಅನಿಲ್ ಬಡ್ಗೇರ್ ಅವರೊಂದಿಗೆ ತಾಲೂಕಿನ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ ಪರಿಹಾರ ನೀಡುವುದಾಗಿ ತಿಳಿಸಿದರು. ನೇರದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Vishva Bandhu TV, Jamkhandi.
ಇದನ್ನ
ನೀವು ಸ್ವಲ್ಪ ಸೈಡ್ ಆ ಕಡೆ ಹೋಗ್ರಿ.
ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ, ದೇವರಿಗಿದ್ದಾಗ ಕೈಯಲ್ಲಿ ದುಡ್ಡು ಕೊಟ್ಟು ಬರ್ರಿ ಅಂತ. ನೀರು ಯಾಕೆ ಹಾಳು ಮಾಡ್ತೀವಿ ಅನ್ನೋದು ಸಾಂಗ್.
ಒಂದ್ ಎರಡು ಪೂಜೆ ಮಾಡಿದ ಸಂಜೆಲ್ಲ ಕೊಟ್ರೆ.
ಏ ರವಿ, ಅವ್ರ ಊರವ್ರ ಇಮಿಡಿಯೇಟ್ ನಾ ಅಟೆಂಡ್ ಆಗ್ತೀನಿ ಅಂತ ಹೇಳ್ಯಾರ. ಮತ್ತು ಉಳಿದಿದ್ದೆಲ್ಲ ರಸ್ತೆ ಗಿಸ್ತೆ ನನಗೇನು ಗೊತ್ತಿಲ್ಲ, ಏನು ಮಾಡೋದು ಅವ್ರಿಗೆ ಕೇಳಿ.
ಅಧಿವೇಶನದಾಗ ಅವ್ರು ಮಾಹಿತಿ ಕೊಟ್ಟು ಸಾವಿರದ ಹದಿನೆಂಟು ಕಿಲೋಮೀಟ್ರು, ಅವ್ರ ಬಂದಿದ್ದು ಏಳ್ನೂರ ಅರವತ್ತು ಕಿಲೋಮೀಟ್ರ್ ಹತ್ರ ನೋಟಿಸ್
ಅದೇನೋ ಅವ್ರನ್ನ ಅವ್ರನ್ನ
ಐದ್ನೂರ ಅಂತ ಹೇಳ್ಯಾರ ಅವ್ರು.
ಐದುನೂರು ಅದೇ ರೀ, ಐದುನೂರ
ಹಾ.
ಅವ್ರನ್ನ ಕೇಳಿ ಅವ್ರನ್ನ ಕೇಳಿ ನನಗೆ ಸಂಬಂಧ ಇಲ್ಲ.
ಎಪ್ಪತ್ತೇನೋ ರೀ. ಹ್ಞೂ ಹಾಂ
ಹಾಸ್ಪಿಟ್ಲ್ ಬಗ್ಗೆ ನಾ ಇಮಿಡಿಯೇಟ್ಲಿ ಸರ್ಕಾರಗಳು ಮಾತಾಡ್ತೀನಿ, ಅದನ್ನು ಸಾಧ್ಯ ಆದಷ್ಟು ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ.
ಎಸ್ ಎಸ್
ಮತ್ತು I T I ಇಲ್ಲಿಗೆ ಆಗೈತೆ ನಮ್ಮ
ಇಲ್ಲ ಇಲ್ಲ ಸರ್, ಅದು ಮುಧೋಳ.
ಹ್ಞೂ
ಆಗೈತಿ. ಮತ್ತು ಇನ್ನೇನು ಉಳಿದಂಥದ್ದು ಈ ಸರಿ ಮಳೆ ಎಲ್ಲ ಸಾಕಷ್ಟು ಆಗೈತಿ, ಮಳೆಯಿಂದ ಹಾನಿನೂ ಆಗೈತಿ ಮತ್ತು ಚಲೋ ಬೆಳೆನೂ ಬಂದವು, ಎರಡೂ ಅದಾವು.
ಅದು ಹ್ಞೂ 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 ಸರ್,
ಬಟ್ ಏನೇ ಇರಲಿ ಎಲ್ಲ ಕಡೆಗೆ ಮಳೆ ಆದದ್ದು ಒಳ್ಳೇದಾಗೈತಿ, ಅದು ಚಲೋ ಆಗೈತಿ.
ಒಳ್ಳೆ ಖುಷಿ ವಿಚಾರ. ಹ್ಞೂ ಸರ್.
ಬರಗಾಲ ನಾಡು ಅನ್ನುವಂಥದ್ದು ಇದರಲ್ಲಿ ಇವತ್ತು ಅಟ್ಲೀಸ್ಟ್ ಜನ ನೆಮ್ಮದಿಯಿಂದ ರೈತರು ಉಸಿರು ಆಗೈತಿ.
ಹ್ಞೂ
ಅದಕ್ಕೆ ದೇವ್ರ ಕೃಪೆ ಐತೆ ಅನ್ನೋದನ್ನು ನಾವು ಒಪ್ಕೋಬೇಕಾಗ್ತದೆ. ಮತ್ತು
ತಮಗೂ ಧನ್ಯವಾದಗಳು ಸರ್. ಎಂಟು ಸಲ ತಾವು ಸತತವಾಗಿ ಆಯ್ಕೆಯಾಗಿರಿ, ಇನ್ನೂ ಆಯ್ಕೆಯಾಗಿ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡುವ ಒಂದು ವಿಚಾರ, ಗಂಭೀರ ವಿಚಾರ ತಗೋಬೇಕು ಸರ್.
ನೋಡಿ ಇವರೇ, ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಇಡೀ ರಾಜ್ಯ ಹುಟ್ಟಿದಾಗಿಂದ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ವಿ.
ಹ್ಞೂ ಹ್ಞೂ ಮಾಡಿ ಸರ್.
ನಲವತ್ತೆಂಟು ಸಾವಿರದ ಮುನ್ನೂರ ಹದಿಮೂರು ಜನ ಟೀಚರ್ಸ್ ನೇಮಕಾತಿ ಮಾಡಿದ್ವಿ ಗೌರ್ಮೆಂಟ್ದಾಗ. ಏಳು ಸಾವಿರದ ಐದುನೂರು ಪ್ರೈವೇಟ್ದಾಗ ಮಾಡಿದ್ವಿ. ಬಿಸಿ ಊಟ ಪ್ರೈಮರಿಗಿತ್ತು, ಅದನ್ನ ಎಸ್ ಎಲ್ ಸಿವರೆಗೆ ಏಡೆಡ್ದವ್ರಿಗೆ ಗೌರ್ಮೆಂಟಿಗೆ ಎಕ್ಸ್ಟೆಂಡ್ ಮಾಡಿದ್ವಿ. ಆಮೇಲೆ ಅದಾದ ನಂತರ ಈ ಒನ್ ಫೋರ್ ಏಯ್ಟಿ ಸೆವೆನ್ನಿಂದ ನೈಂಟಿ ಫೈವ್ವರೆಗೆ ಗ್ರ್ಯಾಂಟ್ ಮಾಡಿದೆವು. ಮತ್ತು ವರ್ಗಾವಣೆ ನೀತಿ, ಇಡೀ ಜ ಭಾರತ ದೇಶದಾಗ ಯಾರು ಮಾಡಿದ್ದ ವರ್ಗಾವಣೆ ನೀತಿ ಮಾಡಿದ್ವಿ. ಟೀಚರ್ಸ್ಗೆಲ್ಲ ಅರೇಂಜ್ಮೆಂಟ್ ಮಾಡಿ. ಈಗ ಏನು ಮಾಡೋಕ್ಕಾಗತ್ತೆ? ಈಗ ಮಿನಿಸ್ಟರ್ಗೆ ಹೇಳ್ಬೇಕು ನಾವು ನಮ್ಮ ಕಡೆ. ಅದಕ್ಕೆ ನಾವು ಮೀಟಿಂಗ್ ಕರೆದಿದ್ದು ನಾ ಎರಡು ಸಲ.
ಹ್ಞೂ ಸರ್.
ಪ್ರೈಮರಿ ಸೆಕೆಂಡ್ರಿ ಮಿನಿಸ್ಟರ್ನ ಕರೆದಿದ್ದೀನಿ, ಪ್ರಾಬ್ಲಮ್ಸ್ ಕೆಲವು ಹೇಳೀನಿ, ಟೀಚರ್ಸ್ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಕರೆದಿದ್ನಿ. ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ಹೇಳೀನಿ, ಹೇಳ್ತೀವಿ. ಬಟ್ ಮಂತ್ರಿಗಳು ಎಲ್ಲ ಇಮಿಡಿಯೇಟ್ಲಿ ಅಟೆಂಡ್ ಆಗಬೇಕು ಒಂದು. ಎರಡನೇ ದುರ್ದೈವ ಸಂಗತಿ ಏನಂದ್ರೆ, ಉತ್ತರ ಕರ್ನಾಟಕ ಕಡೆ ಎಲ್ಲ ನಿಗ್ಲೆಕ್ಟ್ ಭಾಳ ಆಗ್ತದೆ. ನಮ್ಮವರು ಹೆಚ್ಚು ಅದನ್ನು ಯಾರು ಸದನದಲ್ಲಿ ಮತ್ತೊಂದಲ್ಲಿ ಒತ್ತಾಯ ಮಾಡೋದು ಮಾಡಬೇಕು, ಮಾಡೋದಿಲ್ಲ. ಉತ್ತರ ಕರ್ನಾಟಕಕ್ಕೆ ಯಾವಾಗ ನೋಡಿ ನೈಂಟಿ ಸಿಕ್ಸ್ ಎಮ್ ಎಲ್ ಎಗಳದಾಗಲಿ, ತೊಂಬತ್ತಾರು ಜನ ಎಮ್ ಎಲ್ ಎಗಳು, ದೊಡ್ಡ ಸಂಖ್ಯೆ. ಬಟ್ ಈ ಕರಾವಳಿ ಅಂದ್ರೆ ಉಡುಪಿ, ಮಂಗಳೂರವರು, ಬೆಂಗಳೂರವರು, ಮೈಸೂರು ಅವ್ರು ಹೆಂಗೆ ಕೆಲಸ ತಗೋತಾರೆ, ನಮ್ಮವ್ರು ತಗೊಳ್ಳೋದಿಲ್ಲ. ಅದು ಒಂದು ನಮಗೆ ಬೇಸರ ಐತಿ. ಏನು ಮಾಡೋದು? ನಾನು ಭಾಳ ನಾವಿದ್ದಾಗ ಮಾಡ್ತಿದ್ವಿ, ನೀವು ತೆಗೆದು ನೋಡಿ ನಮ್ಮ ಇತಿಹಾಸ ಎಲ್ಲ. ನಾವಿದ್ದಾಗ ಯಾವಾಗ ಸದನದಲ್ಲಿ ಪ್ರಸ್ತಾಪ ಮಾಡ್ತಿದ್ವಿ, ಏನಾರು ಮಾಡ್ತಿದ್ವಿ. ಇದಕ್ಕೇನಂದ್ರೆ ಇಚ್ಛಾಶಕ್ತಿ ಬೇಕು. ಮತ್ತು ಜನ ಇನ್ನೊಂದು ಹೇಳ್ಬೇಕು ನಿಮ್ಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಏನಾಗೈತೆ ಅಂದ್ರೆ, ನೀನು ದುಡ್ಡು ತೊಗೊಂಡು ಓಟ್ ಹಾಕ್ತಿ, ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೋತಾರೆ. ಈ ಪದ್ಧತಿ ಎಲ್ಲಿ ಮಟ್ಟ ಇರ್ತೈತಿ ಅಲ್ಲಿ ಮಟ್ಟ ಪ್ರಜಾಪ್ರಭುತ್ವ ಏನಾಗಂಗಿಲ್ಲ. ಬಿಡೆ ಏನಂತ ಕೇಳ್ತಾರೆ. ಈಗ ಯಾರ ಈಗ ನಿಮ್ಗೆ ಇವ್ರು ಭಾಳ ಜೋರು ಮಾಡಿರ್ತೀವಿ, ನಿಂದೇನು ಬಿಡೆ ಅಂತಾರೆ. ಹಿಂಗಾಗಿದೆ ವ್ಯವಸ್ಥೆ. ಶಿಕ್ಷಕರ ಮತದಾರ ಕ್ಷೇತ್ರದಿಂದ ನಿಮ್ಮಲ್ಲೇ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಇದೆ, ಇಲ್ಲೇ ಹತ್ತು ಸಾವಿರ ರೂಪಾಯಿ ತೊಗೊಂಡು ಓಟ್ ಹಾಕಿ ಟೀಚರ್ಸ್. ಏನು ಏನು ಇದ್ರದ್ದು ಮರ್ಯಾದೆ? ನೀವೇನು ಕೇಳ್ತೀರಿ ಹೇಳಿ, ಯಾರನ್ನ ಕೇಳ್ತೀರಿ? ಪ್ರಕಾಶ್ ಹುಕ್ಕೇರಿ ಬಂದಿದ್ದು ಯಾವನೋ ಇಲ್ಲಿ ಬಾಗಲಕೋಟೆ, ಯಾಕೋ ಮಾಸ್ತರ ಹತ್ತು ಸಾವಿರ ರೂಪಾಯಿ ತೊಗೊಂಡು ನನ್ನ ಕಡೆ ಅಂದ, ಏನು ಕಿಮ್ಮತ್ತು ಉಳ್ತೈತಿ?
ಕಮ್ಮಿ ಹೇಳಿದ್ರಿ ಸರ್.
ಅಲ್ಲಲ್ಲ, ನನಗೆ ಗೊತ್ತಿದ್ದ ಅವ್ರು ಅಂದದ್ದು ಹೇಳಿ ನಾನು. ಶಿಕ್ಷಕರಂತ ಮಾಡಿದರೆ ಮುಂದೆ ಎಲ್ಲಿಗೆ ಹೋಗ್ತಿದೆ? ಪ್ರಜಾಪ್ರಭುತ್ವ ಸುಮ್ಮನೆ ಮಾತಾಡ್ತಾರೆ. ನಾವು ಸದನದಾಗ ಶಂಕ ಹೊಡೆದ ಹೊಡಿತಿದ್ವಿ, ನೋಡ್ತಿರ್ತೇವೆ. ಸದನದಲ್ಲಿ ಅಜೆಂಡಾ ಮುಗಿಸ್ಬೇಕಾದ್ರೆ ನಮ್ಮ ಕೋಣ ಕುರಿ ಬಿದ್ದು ಹೋಗ್ತೈತಿ. ಸರ್ ಆರು ಗಂಟೆ ಆಯ್ತು ಸರ್, ಆರು ಗಂಟೆ ಆಯ್ತು ಸರ್ ಅಂತ ನಾನು ಕೇಳೋದಿಲ್ಲ. ಮೊನ್ನೆ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಏಳು ತಾಸು ನಲವತ್ತು ನಿಮಿಷ ಕುಂತಿರ್ತೀನಿ ನಾನು.
ಹನ್ನೆರಡು ಗಂಟೆ.
ಇಡೀ ಇದ್ರಾಗ ಯಾವ ಇಲ್ಲಿವರೆಗೆ ಯಾವ ಸಭಾಪತಿಗಳು ನಾಲ್ಕು ಗಂಟೆ ಕೂತವ, ಹನ್ನೆರಡು ಹತ್ತಕ್ಕೆ ಎದ್ವಿ. ಮತ್ತು ಮಾಡಿದೀವಿ, ಮಾಡ್ತೀವಿ, ಅದು ನಡಿಬೇಕಲ್ಲ, ಆಗ್ಬೇಕಲ್ಲ, ಮಾಡ್ತೀವಿ, ಬರ್ತೀವಿ.
ಕೊಡ್ತೇನೆ. ಮನೋಜ್ ಕುಮಾರ್ ಮೀನಾ.
ಹಲೋ,
ಕತ್ತರಿಸ್ಕೊಂಡ್ ಬೀಳಕಂಗ ಭಾಳ ಅಲ್ಲಿ ರಿಪೇರಿ ಮಾಡಕ್ಕೆ ಬರ್ತಿಲ್ಲ.
ಊಟದ ಮನೆಗಳ ಊಟದ ಮನೆ ಊಟದ ಮನೆ
ಏನು ರಿಪೇರಿ ಮಾಡ್ಕಂದ್ರೆ ಇದು ಮುಳುಗಡೆ ಇದನ್ನ ಮಾಡಿದ್ರು. ಇಪ್ಪತ್ತೈದು ವರ್ಷ ಆದ್ರೆ ಸಾಲಿಗಳಿಗೆ ರಿಪೇರಿ ಇಲ್ಲ. ಒಳಗೆ ಹ್ಯಾಕನಾಗಿದ್ರು ಅದು ಭಾಳ ಗಂಭೀರ ವಿಷಯ ಅದು.
ನನಗೆಲ್ಲ ಡೀಟೇಲ್ಸ್ ಬರೆದು ಕೊಡು. ಅಲ್ಲ, ನನಗೆ ಬರೆದು ಕೊಡಿ, ನಾನು ಪರಿಚಯ ಮಾಡ್ತೀನಿ.
ಆಯ್ತು ಆಯ್ತು, ಅದು ಭಾಳ ಅವಶ್ಯ ಅದ.
ಇದು ನಾನು ಹೇಳ್ತೀನಿ ನೋಡಿ, ಸರ್ಕಾರಕ್ಕೆ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಇದು ಹೇಳುವಂಥದ್ದು ಏನಂದ್ರೆ, ಮುಳುಗಡೆ ಪ್ರದೇಶ ಅಂತ ತಿಳ್ಕೊಂಡು ಆವಾಗ ಡಿಕ್ಲೇರ್ ಮಾಡಿ
ಹಾಂ
ಹಾಂ ನೈಂಟಿ ಫೋರ್.
ಆಲ್ಮಟ್ಟಿ ಇದು ಹಿಂಗಾಗಿ ಇವತ್ತಿನವರೆಗೆ ತೊಂಬತ್ತೈದು ತೊಂಬತ್ತಾರಾಗ ಆಗೈತೆ ಅದು,
ತೊಂಬತ್ತೈದರ
ಹಾಂ
ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆಗೈತೆ. ಇಲ್ಲಿ ಮಟ್ಟ ಮುಳುಗಡೆ ಮುಳುಗಡೆ ಅಂತ ಯಾರು ಇವರು ಅಧಿಕಾರಿಗಳು ಕೆಲಸ ಮಾಡೋಂಗಿಲ್ಲ,
ಹ್ಞೂ
ಹ್ಞೂ
ಸರ್ಕಾರ ದುಡ್ಡು ಕೊಡೋಂಗಿಲ್ಲ, ಮುಳುಗಡೆನೂ ಆಗಂಗಿಲ್ಲ.
ಹ್ಞೂ
ನಂದು ಐದು ಎಕರೆ ಮುಳುಗಡೆ ಐತಿ, ಹಂಗೈತೆ ಅದು ಮುಳುಗಡೆ.
ಹ್ಞೂ
ಹ್ಞೂ
ಈ ರೀತಿ ನೀರು ನಿಂತಾವು, ಪರಿಹಾರ ಇಲ್ಲ, ಏನಿಲ್ಲ. ಶಾಲೆಗಳೆಲ್ಲ ಅಲ್ಲಿ ಬರುವಂಥ ಎಲ್ಲ ನೀರಾವರಿಗೆ ಬಿದ್ದೋಗಿರ್ತಾವೆ.
ಹಾಂ
ಸರ್ಕಾರಕ್ಕೆ ನಾನು ಗಂಭೀರವಾಗಿ ಎಚ್ಚರಿಕೆಯನ್ನು ಕೊಡ್ತೀನಿ, ಇಮಿಡಿಯೇಟ್ಲಿ ಅದು ಮಾಡ್ಬೇಕಂತ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ನಾನು ಹೇಳ್ತೀನಿ.
ಹ್ಞೂ ಒಂದು ಲೆಟ್ರ್ ಮಾಡ್ತಾರೆ.
ಸರಿ.
ಡೆವಲಪ್ಮೆಂಟ್ ಪೂರಾ ಬಂದ ಮಾಡ್ಯಾರ ಸರ್ ಅವ್ರು. ತೊಂಬತ್ತೈದರಿಂದ ಬಂದ್ ಮಾಡ್ಯಾರ.
ನಿಮ್ಗೆ ಇದೇ ಹೇಳಿದ್ ನಾನು, ನಿಮ್ಗೆ ಹೇಳಿದ್ನಲ್ಲ, ಅದನ್ನು ನೀವು ಮೊದಲು ಮಾಡಿ, ಅದನ್ನು ನೀವು ಮೊದಲು ಮಾಡಿ.
ಏ ಅದು ಅದು ಬರೋ ಪ್ರಕಾರ.
ಸರಿ ಸರ್.
ಇರ್ಲಿ. ಎಲ್ಲರೂ ಎಲ್ಲರೂ ಎಲೆಕ್ಷನ್ ಬರ್ತೈತಿ, ದುಡ್ಡು ತಗೋತಾರ, ಓಟ್ ಹಾಕಿಸ್ತಾರೆ, ಏನು ಮಾಡೋಕ್ಕಾಗತ್ತೆ ಹೇಳಿ?